ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, who is the father of history? Herodotus is the father of history. What history is history? The word history is derived the word historia, that means information, inquiry of the past. ಪ್ರಾಚೀನ ವ್ಯಕ್ತಿ, ವಸ್ತು, ವಿಷಯಗಳ ಬಗ್ಗೆ ತಿಳ್ಕೊಳ್ಳೋದು ಇತಿಹಾಸ ಅಂತೇಳಿ. Who is the mother of history? Doctor Ambedkar stated that the mother of history is the faith in truth. ಸತ್ಯದ ಮೇಲೆ ಶ್ರದ್ಧೆ ಇಟ್ಕೊಳ್ಳೋದು ಅದಕ್ಕೆ ಮದರ್ ಆಫ್ ಹಿಸ್ಟ್ರಿ.
ಆನೇಕಲ್ ಭಾಗದಲ್ಲಿ ಬುದ್ಧ ಬೆಳದಿಂಗಳ ಕಾರ್ಯಕ್ರಮವನ್ನು ಹುಣ್ಣಿಮೆ ದಿನ ತಾಲೂಕಿನ ಎಲ್ಲ ಸ್ನೇಹಿತರು ಅವರವರ ಮನೆಗಳಲ್ಲಿ ಮಾಡ್ತಾಯಿದ್ರು. ಹಾಗಾಗಿ ಈ ಈ ವರ್ಷ ಈ ತಿಂಗಳಲ್ಲಿ ಈ ಸರದಿ ನನಗೆ ಬಂತು. ಹಾಗಾಗಿ ನಾವು ನಮ್ಮ ಮನೆಯಲ್ಲಿ ಸಿದ್ದನಪಾಳ್ಯ ಗ್ರಾಮದಲ್ಲಿ ನಾನೇ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡ್ವಿ. ಯಾಕಂದರೆ ತುಂಬ ದಿನ ಆಗೈತೆ ನಾವು ಮಾಡಿ. ಯಾಕಂದರೆ ಅದು ಪ- ಪದೇ ಪದೇ ಮಾಡ್ತಾ ಇದ್ದಾಗ ಅದು ತುಂಬ ಹರಡ್ಕೊಳ್ತದೆ, ವಿಚಾರ ತಿಳ್ಕೊತದೆ, ಬುದ್ಧಿವಂತರಾಗ್ತಾರೆ.
ಗಚ್ಛಾಮಿ. ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ಆನೇಕಲ್ ತಾಲೂಕಿನ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿದ್ದನಪಾಳ್ಯ ಗ್ರಾಮದ ಗೌತಮ್ ವೆಂಕಿ ರವರ ಮನೆಯಲ್ಲಿ ಬುದ್ಧ ಬೆಳದಿಂಗಳು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಬುದ್ಧ ಬೆಳದಿಂಗಳು ಕಾರ್ಯಕ್ರಮದ ನೇತೃತ್ವವನ್ನು ಗೌತಮ್ ವೆಂಕಿ ರವರು ವಹಿಸಿದ್ದರು. ಇನ್ನು ಬುದ್ಧ ಬೆಳದಿಂಗಳು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಜನ್ಮದಿನದ ಪ್ರಯುಕ್ತ ಡಾಕ್ಟರ್ ಹಾರ ಮಹೇಶ್ ರವರು ರಚಿಸಿ ಹಾಡಿರುವ ಒಂದು ಗೀತೆಯ ಧ್ವನಿ ಸುರುಳಿಯನ್ನು ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಆಂಧ್ರಪ್ರದೇಶ, ತಮಿಳುನಾಡು ಜಿಲ್ಲೆಗಳಿಂದ ಮತ್ತು ಸ್ಥಳೀಯ ನಾಯಕರು ಕಾರ್ಯಕ್ರಮದಲ್ಲಿ ಭಾಗ.
ಮಾರ್ಗವನ್ನು ತೋರಿಸೋದಕ್ಕೆ ಪೂಜ್ಯ ಬಂತೇಜಿಗಳಾಗಿರ್ತಕ್ಕಂಥ ಮನೋರಕಿತ ಬಂತೇಜಿಗಳು ಬಂದಿದ್ದಾರೆ. ಅವರಿಗೆ ತಮ್ಮ ಪೂಜ್ಯ ನಮಸ್ಕಾರಗಳನ್ನ, ಭೀಮ ನಮನಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಮತ್ತೆ ಎಲ್ಲ ಭೀಮ ಬಂಧುಗಳಿಗೆ ನಾನು ಈ ಸಂದರ್ಭದಲ್ಲಿ ಭೀಮ ನಮನಗಳನ್ನು ಹೇಳ್ತೀನಿ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಇತಿ ಪಿಸೋ ಭಗವಾ ಅರಹ ಸಮ್ಮಾ ಸಂಬುದ್ಧೋ ವಿದ್ಯಾಚರಣ ಸಂಪನ್ನೋ ಸುಗತೋ ಲೋಕವಿದೋ ಅನುತ್ತರೋ ಪುರುಷಧಮ್ಮ ಸಾರಥಿ ಸತ್ತಾ ದೇವ ಮನುಷ್ಯಾನಂ ಬುದ್ಧೋ ಭಗವಾತಿ. ಸ್ವಾಕಾತೋ ಭಗವತಾ ಧಮ್ಮೋ ಸಂದಿಟ್ಟಿಕೋ ಅಕಾಲಿಕೋ ಏಯಿಪಸ್ಸಿಕೋ ಓಪನಯಿಕೋ ಪಚ್ಚತ್ತಂಗ್ ವೇದಿತಬ್ಬೋ ವಿನ್ಯೂಹೀತಿ. ನಮೋ ತಸ್ಸ ನಿಯಾನಿಕಸ್ಸ ಪನ್ನೋ ಭಗವತೋ ಸಾವಕ ಸಂಗೋ ಉಜುಪಟಿಪನ್ನೋ ಭಗವತೋ ಸಾವಕ ಸಂಗೋ ನ್ಯಾಯಪಟಿಪನ್ನೋ ಭಗವತೋ ಸಾವಕ ಸಂಗೋ ಸಾಮೀಚಿ ಪಟಿಪನ್ನೋ ಭಗವತೋ ಸಾವಕ ಸಂಗೋ ಯದಿದಂ ಚತ್ತಾರಿ ಪುರುಷಯುಗಾನಿ ಅಟ್ಟ ಪುರುಷ ಪುಗ್ಗಲ ಏಸಾ ಭಗವತೋ ಸಾವಕ ಸಂಗೋ ಆಹುನೀಯೋ ಪಾಹುನೀಯೋ ದಕ್ಕಿನೀಯೋ ಅಂಜಲಿಕರ ಲೋಕಸ್ಸಾತಿ ನಮೋ ತಸ್ಸ ಅಟ್ಟ ಅರಿಯ ಪುಗ್ಗಲ ಸಂಗಸ್ಸ ವಿಪತ್ತಿ ಪಟಿಬಾಹಾಯ ಸಬ್ಬ ಸಂಪ ಸಬ್ಬ ದುಃಖಂಗ್ ವಿನಾಶಾಯ ಸಬ್ಬ ಭಯಂಗ್ ವಿನಾಶಾಯ ಸಬ್ಬ ರೋಗಂಗ್ ವಿನಾಶಾಯ ಭವೇ ದೀಘಾಯುಕದಾಯಕ ಸಬ್ಬಲೋಕಂ ಇತತ್ತಾಯ ಪರಿತಂತಂ ಬಣಾಮಯೇ ಸಮಂತ ಚಕ್ಕವಾಲೇಸು ಅತ್ರ ಗಚ್ಚಂತು ದೇವತಾ ಸದ್ದಮ್ಮಂ ಮುನಿರಾಜಸ್ಸ ಸುನಂತು ಸಗ್ಗಮೊಕ್ಕದಂ ಧಮ್ಮಸ್ಸವಣಕಾಲೋ ಅಯಂ ಬದಂತ ಧಮ್ಮಸ್ಸವಣಕಾಲೋ ಅಯಂ ಬದಂತ ಪರಿತ್ತ ಧಮ್ಮಸವಣಕಾಲೋ ಅಯಂ ಬದಂತ ಭವತು ಸಬ್ಬ ಮಂಗಳಂ ರಕ್ಕಂತು ಸಬ್ಬ ದೇವತಾ ಸಬ್ಬ ಬುದ್ಧಾನುಭಾವೇನ ಸಬ್ಬ ಧಮ್ಮಾನುಭಾವೇನ ಸಬ್ಬ ಸಂಘಾನುಭಾವೇನ ಸದಾ ಸೋತಿ ಭವಂತು ತೇ. ಸಾಧು ಸಾಧು ಸಾಧು. ಇಲ್ಲ ಅಂದ್ರೆ ಇನ್ನೇನಿಲ್ಲ. ಇದು ಒಂದನೇದು ಏನಂತಂದ್ರೆ, ಈಗ ತ್ರಿಶರಣ ಹೇಳಿದೀವಿ, ಬುದ್ಧಂಗ್ ಶರಣಂ ಗಚ್ಚಾಮಿ ಧಮ್ಮಂ ಶರಣ ಸಂಘ, ಅದು ಕ್ವಾಲಿಟಿಗಳನ್ನ ಹೇಳ್ಬಿಟ್ಟಿದ್ದೀವಿ. ಬುದ್ಧರು ಒಂಬತ್ತು ಗುಣ, ಧಮ್ಮದ ಆರು ಗುಣ, ಸಂಘದ ಒಂಬತ್ತು ಗುಣ, ಒಟ್ಟು ಇಪ್ಪತ್ನಾಲ್ಕು ಗುಣಗಳನ್ನೇ ಧಮ್ಮಚಕ್ರದಲ್ಲಿ the wheel of motion and progress Ashoka ಚಕ್ರದಲ್ಲಿ ಅಡ್ಯಾಪ್ಟ್ ಮಾಡಿದ್ದಾರೆ. ಬುದ್ಧರ ಗುಣ ಸಾಮಾನ್ಯವಲ್ಲ. ಈ ಗುಣದಿಂದ ನಭೋಮಂಡಲ ವೈಬ್ರೇಷನ್ ಆಗಿದೆ. ಬುದ್ಧರು ಬುದ್ಧರು ಹುಟ್ಟಿದಾಗ, ಬುದ್ಧರು ಎನ್ಲೈಟನ್ಮೆಂಟ್ ಆದಾಗ, ಬುದ್ಧರು ಮಹಾಪರಿನಿಬ್ಬಾಣ ಆದಾಗ ಭೂಮಿ ಭೂಲೋಕ ಕಂಪನವಾಗಿದೆ. ಹಾಗೇನೆ the very name of Ambedkar is a vibration. ಭಾಳ ಗಂಭೀರವಾದ ವಿಚಾರ ಇದು. ಇನ್ನು ಅವ್ರ ಬಗ್ಗೆ ನೀವು ಅವ್ರ ಒರಿಜಿನಲ್ ರೈಟಿಂಗ್ಸ್ನ ಇಂಗ್ಲೀಷಲ್ಲಿ ಓದ್ಬಿಟ್ರೆ, ಕೆನಾನಿಕಲ್ ಇಂಗ್ಲೀಷ್, ನೀವು ಎಲ್ಲರೂ ಯಾರು who ever speaks In English you can talk with Doctor Ambedkar. ಸ್ವಲ್ಪ ಕೆನಾನಿಕಲ್ ಇಂಗ್ಲೀಷು. ಈಗ ಬೇರೆ ಲೀಡರ್ ಲೀಡರ್ಸ್ಗಳು ಸರಳವಾಗಿರ್ತದೆ. ಹಾಗಾಗಿ ಇದನ್ನು ನೀವು ಪಂಚಶೀಲ ತಗೊಳ್ಳಿ ದಯವಿಟ್ಟು. ಈಗ ಅವ್ರು ಹೇಳ್ತಾರೆ, ರಿಪೀಟ್ ಮಾಡಿ ಸರ್. ಇದಿಷ್ಟೇ ಪಂಚಶೀಲ ಅಂದ್ರೆ ಮೊದಲನೇದು not to kill, save the life ಅಂತ. ಪ್ರಾಣ ಹತ್ಯೆ ಮಾಡೋದಿಲ್ಲ, ಜೀವರಕ್ಷಣೆ. ಅಂಗಡಿ ತಂದು ಊಟ ಮಾಡ್ಕೊಳ್ಳಿ, ನಿಮ್ಮನ್ನು ಊಟ ಮಾಡೋದು ಬೇಡ ಅಂತ ಹೇಳಲ್ಲ ತಾಯಿ, ಗಾಬರಿ ಬೇಡಿ. ಅಂಗಡಿ ತಂದು ಊಟ ಮಾಡ್ಕೊಳ್ಳಿ, ಪ್ರಾಣ ಹತ್ಯೆ ಮಾಡಬೇಡಿ, ಜೀವರಕ್ಷಣೆ. ಎರಡನೇದು ಕಳ್ಳತನ ಮಾಡಬಾರ್ದು, ಅನುಮತಿ ಇಲ್ಲದೆ ಯಾರ ದುಡ್ಡು ಯಾರು ಮುಟ್ಟಬಾರ್ದು, ಅನುಮತಿ, ದಾನಶೀಲರಾಗೋದು. ಮೂರನೇದು ಸಂಸಾರ ಪವಿತ್ರವಾಗಿ ಇಟ್ಕೋಬೇಕು. ವೆಂಕಿಯವರೇ, ಅಮ್ಮ ನಿಮ್ಮ ಹೆಸರು? ಸಂಗೀತ ಮತ್ತು ವೆಂಕಿಯವರು ನಿಮ್ಮ ದಾಂಪತ್ಯ ಜೀವನದಲ್ಲಿ ಏನೇ ಮಾತುಕತೆ, ಮನೆ ಮಾತು ಹೊರಗಡೆ ಬರಬಾರ್ದು. ತಪ್ಪು ನೆಪ್ಪಿದ್ರೆ ಕ್ಷಮಿಸ್ಕೊಂಡು ಶುದ್ಧ ಬದುಕಿ, ನಿಷ್ಠೆಯಿಂದ ಬದುಕಿ, ಸರಿನಾ? ಫ್ರೆಂಡ್ಸ್ ಆಗಿ ಬದುಕೋದು. ನಾಲ್ಕನೇದು ಸುಳ್ಳು ಮಾತು, ಚಾಡಿ ಮಾತು, ಚುಚ್ಚು ಮಾತು, ಬೊಗಳೆ ಮಾತು, ಕೆಟ್ಟ ಮಾತಾಡಬಾರ್ದು, ಒಳ್ಳೆ ಮಾತಾಡ್ಬೇಕಂತ ಮೌನ ಇರಬೇಕು. ಐದನೇ ಶೀಲ ಎಂಡ, ಸಾರಾಯ, ಬೀರು, ಬ್ರ್ಯಾಂಡಿ, ಮತ್ತೆ ಇರ್ತಕ್ಕಂಥ, ಮಲೆ ಇರ್ತಕ್ಕಂಥ ಮಾದಕ ವಸ್ತು, ದ್ರವ್ಯ ವಸ್ತುಗಳನ್ನ ಸೇವನೆ ಮಾಡಲ್ಲ. ನೀವು ಶಕ್ತಿದಾಯಕ ಅದು ಊಟ ಮಾಡ್ತೀನಿ, ಶುದ್ಧವಾದ ನೀರು ನೋಡಿ, ಈ ನೀರು ನೋಡಿ ಹೇಗಿದೆ, ಗ್ಯಾರಂಟಿ ಇದು. ಈ ನೀರು ಕುಡೀರಿ. ಕುಡಿಯೋದವ್ರು ಕುಡಿದು ಬಿಡೋದಲ್ಲ, ಬಾಯ್ ಫಸ್ಟ್ ಬಾಯಿ ಮುಕ್ಕಳಿಸ್ಬಿಟ್ಟು ನಿಧಾನಕ್ಕೆ ನೀರು ಕುಡೀರಿ, ಸಮಾಧಾನ ಊಟ ಮಾಡಿ, ಸುಖ ಮಲಗಿ. ಈಗ ಅವರು ನಮ್ಮ ಚಕ್ರವರ್ತಿಯವರು ಅವರು
ತಿಸರಣೇನ ಸದ್ಧಿಂ ಪಂಚಶೀಲಂ ಧಮ್ಮಂ ಯಾಚಾಮಿ ಅನುಗ್ಗಹಂ ಕತ್ವಾ ಸೀಲಂ ದೇತೇಮ ಭಂತೆ. ದ್ವಿತೀಯಂಪಿ ಓಕಾಸ ಅಹಂ ಭಂತೆ ತಿಸರಣೇನ ಸದ್ಧಿಂ ಪಂಚಶೀಲಂ ಧಮ್ಮಂ ಯಾಚಾಮಿ ಅನುಗ್ಗಹಂ ಕತ್ವಾ ಸೀಲಂ ದೇತೇಮ ಭಂತೆ. ತೃತೀಯಂಪಿ ಓಕಾಸ ಅಹಂ ಭಂತೆ ತಿಸರಣೇನ ಸದ್ಧಿಂ ಪಂಚಶೀಲಂ ಧಮ್ಮಂ ಯಾಚಾಮಿ ಅನುಗ್ಗಹಂ ಕತ್ವಾ ಸೀಲಂ ದೇತೇಮೆ ಭಂತೆ. ಅನುಕಂಪಂ ಉಪಾದಾಯ
ಯಮಹಂ ವದಾಮಿ ತಮೋದೇಥ.
ತೇ.
ನಾನು ಹೇಳಿದೆ ರಿಪೀಟ್ ಮಾಡಿ. ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಇನ್ನೊಂದ್ಸರಿ ಹೇಳಿ ನೀವೇ. ಅವ್ರೇಕ್ ಬಾರ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ, ದ್ವಿತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ. ದ್ವಿತೀಯಂಗಂ ಶರಣಂ ಗಚ್ಛಾಮಿ. ತಿಸರಣ ಗಮನಂ ಸಂಪೂರ್ಣಂ. ಆಮಬಂತೆ ಆಮಬಂತೆ. ಪಾಣಾತಿಪಾತ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ. ಅದಿನ್ನಾದಾನ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ. ಕಾಮೇಸು ಮಿಚ್ಛಾಚಾರ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ. ಮುಸಾವಾದ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ. ಸುರಾಮೀರಯ ಮಜ್ಜಪಮದಟ್ಟಾನ ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ. ತಿಸರಣೇನ ಸದ್ದಿಂ ಪಂಚಶೀಲಂ ಧಮ್ಮಂ ಸಾಧುಕಂ ಸುರಕ್ಷಿತಂ ಕತ್ವಶೀಲ ಅಪ್ಪಮಾದೇನ ಸಂಪಾದೇತ. ಆಮಬಂತೆ. ಸಾಧು ಸಾಧು ಸಾಧು. ಅಂದರೆ work is meditation, meditation is work. ನೀವು ಮಾಡ್ತಕ್ಕಂಥ ಕೆಲಸ ಅಚ್ಚುಕಟ್ಟ ಮಾಡೋದು, ಎಚ್ಚರವಾಗಿ ಜಾಗೃತಿಯಿಂದ ಮಾಡ್ತಕ್ಕಂಥದ್ದು. ಈಗ ನಾವು ಸ್ವಲ್ಪ ಧ್ಯಾನ ಮಾಡೋಣ. ಸ್ವಲ್ಪ ಎಡಗೈ ಒಳಗಡೆ ಬಲಗೈ ಹಾಕೊಳ್ಳಿ, ಹೆಬ್ಬೆರಳು ಟಚ್ ಮಾಡಿ. Breathing in, breathing out with presence of mind on breathing. ನಮ್ಮ ಉಸಿರ ಮೇಲೆ ಮನಸ್ಸು ಕೂತ್ಕೋಬೇಕು. ಹುಟ್ಟುತ್ತಮಿಂದ ಉಸಿರಾಡ್ತಾ ಇದ್ದೀವಿ. Right from the days of my birth we use to breathe. We were breathing, we are breathing. Now we are observing, we are seeing with all awareness, with all wisdom, we are going to observe the breathing. ಮೂಗಿನ ಒಳ್ಳೆಯ ಮೂಲಕ ಶ್ವಾಸಕೋಶಕ್ಕೆ ಉಸಿರು ಹೋಗ್ತಾ ಇದೆ, ಮತ್ತೆ ಉಸಿರು ಹೊರಗಡೆ ಬರ್ತಾ ಇದೆ. Through nostrils up to the lungs, breathing in, then from lungs up to the nostrils, breathing out. ಒಳ ಉಸಿರು, ಹೊರ ಉಸಿರು. The incoming of the breathing and the outgoing of the breathing. ನಾನು ಎಚ್ಚರದಿಂದ ಉಸಿರನ್ನ ನೋಡ್ತಾ ಇದ್ದೀನಿ, ಜಾಗೃತಿಯಿಂದ ಉಸಿರು ನೋಡ್ತಾ ಇದ್ದೀನಿ, ಪ್ರಜ್ಞೆಯಿಂದ ಉಸಿರು ನೋಡ್ತಾ ಇದ್ದೀನಿ.
ನಾವು ಉಸಿರಾಟವನ್ನು ನೋಡುವಾಗ ಭೂತಕಾಲಕ್ಕೆ ಹೋಗುತ್ತೆ ನಮ್ಮ ಮನಸ್ಸು. ನಮ್ಮ ದೇಶದ ಪದಾರ್ಥಗಳ ಮೇಲೆ ನಾವು ಟ್ಯಾಕ್ಸ್ ಹಾಕೋದನ್ನು, ಕಂದಾಯ ಹಾಕೋದನ್ನ ಟ್ಯಾಕ್ಸ್ ಅಂತ ಹೇಳ್ತೀವಿ. ಇಂಪೋರ್ಟ್ ಬೇರೆ ದೇಶದ ಬರೋದಕ್ಕೆ ನಾವು ಟ್ಯಾಕ್ಸ್ ಹಾಕೋದನ್ನು ಟ್ಯಾರಿಫ್ ಅಂತ ಹೇಳ್ತೀವಿ. ಟ್ಯಾರಿಫ್ ಯುದ್ಧ ಅಂತ ಶುರು ಮಾಡ್ಕೊಂಡು ಅಮೇರಿಕಾದ ಶುರು ಮಾಡಿರೋದು ಆ ಚೀನಾ ಜಗತ್ತಿನ ನಾನಾ ಕಡೆ ಎಲ್ಲ ವಿಸ್ತರಿಸಿ ಕೊನೆಗೆ ಏನಾಗುತ್ತೆ, that leads to the third world war, ಮೂರನೇ ಮಹಾಯುದ್ಧ ಬರೋ ಚಾನ್ಸ್ ಇದೆ. ಆದರೆ what India needs, what the world needs is peace. Then what is peace? It is the middle path. It is the truth lies in between the two extreme views ಅಂತ. ವಾದ ಪ್ರತಿವಾದ ಇದ್ದೇ ಇರ್ತದೆ, ಸತ್ಯ ಮಧ್ಯಮ ಮಾರ್ಗದಲ್ಲಿ ಇರ್ತದೆ. ಹಾಗಾಗಿ ಮಧ್ಯಮ ಮಾರ್ಗ ಬುದ್ಧರ ಶೀಲ ಸಮಾಧಿ ಪ್ರಜ್ಞೆ. ಒಂದು ಪಂಚಶೀಲ ಅಂತ ಏನು ಹೇಳ್ತೀವಿ, ಏಕಾಗ್ರತೆ ಅಂತ ಏನು ಹೇಳ್ತೀವಿ, ಪ್ರಜ್ಞೆ ಅಂದರೆ ವಿಸ್ಡಮ್, ನಾಲೆಡ್ಜ್ ಅಂದ್ರೆ ಏನು? ಈಗ by studying, by reading, by referring books, by referring the library books one can gain the knowledge. ಅದು ಜ್ಞಾನ ಪಡ್ಕೊಳ್ತಾರೆ, ಓದೋರು ಒಂದಷ್ಟು ಜ್ಞಾನ ಪಡ್ಕೊಳ್ತಾರೆ. ಪ್ರಜ್ಞೆ ಅಂದರೆ ಅಂತ ಹೇಳಿದ್ರೆ ಇಂಟರ್ನಲ್ ಜರ್ನಿ, ಅಂತರಂಗದೆಡೆಗೆ ಪ್ರಯಾಣ, ಜರ್ನಿ ಟುವರ್ಡ್ಸ್ ವಿಸ್ಡಮ್. ಈ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಳೋದಕ್ಕೋಸ್ಕರ Buddha, Lord Buddha's teachings is the need of the hour to one and all, right from the layman in the street until the highest position, who or she may be, he or she may be, ಪ್ರತಿಯೊಬ್ಬರು ಕೂಡ ಬುದ್ಧ ಬಹಳ ಅವಶ್ಯಕತೆ. ಇದನ್ನು ಇನ್ನೊಂದು ವಿಷಯ ಮೈತ್ರಿ ಅಂತ ಮಾತು ನೋಡಿ, ಮೆತ್ತ. What is metta? Love is sharing. ಉಣ್ಣದು ಉಟ್ಕೊಳ್ಳೋದು ಸುಖ ಪಡದ ಹಂಚ್ಗಳನ್ನ ಪ್ರೀತಿ ಅಂತ ಹೇಳ್ತೀವಿ. ಜಗಳನೂ ಬರುತ್ತೆ, ಪ್ರೀತಿ, ಲವ್ ಅಂಡ್ ಹೇಟೆಡ್ನೆಸ್ ಫೈಟ್ ನಡೆದೋಗ್ಬಿಡ್ತದೆ. ಆದರೆ ಮೆತ್ತ ಇದೆಯಲ್ಲ, like a mother looking after only son. ಒಬ್ಬ ತಾಯಿ ತನ್ನ ಒಬ್ಬನೇ ಮಗನ ಕಾಪಾಡ್ಬೇಕಾದ್ರೆ ತನ್ನ ಸಕಲ ಸೌಭಾಗ್ಯ ಸರ್ವಸ್ವನೇ ತನ್ನ ಮಗನಿಗೆ ತ್ಯಾಗ ಮಾಡಿ ಕಾಪಾಡ್ತಾಳೆ. ಮಗನಿಂದೇನು ನಿರೀಕ್ಷೆ ಮಾಡಲ್ಲ. ಬದುಕಿರೋ ಗಂಟ ಪ್ರತಿಯೊಂದು ತಾಯಿನೂ ಕೂಡ ತನ್ನ ಮಕ್ಕಳು ನೋಡಿಕೊಂಡೇ ಸಮಾಧಾನವಾಗಿರ್ತಾರೆ. ಹಾಗಾಗಿ ತಾಯಿ ತನ್ನ ಒಬ್ಬನೇ ಮಗನ ಯಾವ ರೀತಿ ಕಾಪಾಡ್ತಾರೆ, ಆ ಪ್ರೀತಿಯನ್ನು ವ್ಯಕ್ತಿಗೆ, ಸಮಾಜಕ್ಕೆ, ದೇಶಕ್ಕೆ, ಪ್ರಪಂಚಕ್ಕೆ ಹಂಚ್ತಕ್ಕಂಥ ಒಂದೇ ಒಂದು only message is the Dhamma. Dhamma is the truth. What is truth? The four noble truth. Doctor Ambedkar ಅವರು ಒಂದು ಮಾತು ಹೇಳ್ತಾರೆ, who is the father of history? Herodotus is the father of history. What history is history? The word history is derived from the word historia, that means information inquiry of the past. ಪ್ರಾಚೀನ ವ್ಯಕ್ತಿ ವಸ್ತು ವಿಷಯಗಳ ಬಗ್ಗೆ ತಿಳ್ಕೊಳ್ಳೋದು ಇತಿಹಾಸ ಅಂತೇಳಿ. Who is the mother of history? Doctor Ambedkar stated that the mother of history is the faith in truth. ಸತ್ಯದ ಮೇಲೆ ಶ್ರದ್ಧೆ ಇಟ್ಕೊಳ್ಳೋದು ಅದಕ್ಕೆ ಮದರ್ ಆಫ್ ಹಿಸ್ಟ್ರಿ. ಏನು ಸತ್ಯ? The four noble truth. What is four noble truth? ನಮಗೆ ಸಫರಿಂಗ್ ಇದೆ, ಈಗ ನೋಡ್ರಿ, ನಮಗೆ ದುಃಖ ಇದೆ, ನೋವಿದೆ, ಕಷ್ಟಗಳಿವೆ, ಸಂಕಟ ಇದೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕಷ್ಟಪಡ್ತಾ ಇರ್ತಾರೆ. ಬಾಲ್ಯ ಯೌವನ ಬಿಟ್ಬಿಡಿ, ಜಗತ್ತನ್ನೇ ಆಳ್ತೀನಿ ಅಂತಿದ್ದೀರಿ. ಸ್ವಲ್ಪ ಮುಪ್ಪು ಬಂತು, ಕಾಯಿಲೆ ಬಂತು, ಮರಣ ಬಂತು, ಸಾವು ನೋವುಗಳು ಬಂತು, ಇವೆಲ್ಲ ಬಂದಾಗ ಬುದ್ಧರು ಏನು ಕೊಟ್ಟಿದ್ದಾರೆ ಗೊತ್ತೇ ಫೋರ್ ನೋಬಲ್ ಟ್ರೂತಲ್ಲಿ? ದುಃಖ, ದುಃಖಕ್ಕೆ ಕಾರಣ, ದುಃಖ ನಿವಾರಣ, ದುಃಖ ನಿವಾರಣಾ ಮಾರ್ಗ. ಅವ್ರು ಕೊಟ್ಟಿರೋದು ಡೆತ್ಲೆಸ್ನೆಸ್, ಅಮೃತತ್ವ. ಹುಟ್ಟು ಸಾವು ಎಲ್ಲ ಹೇಳ್ಬಿಡ್ತಾರೆ. ಇದೆ law of nature, law of wisdom ಪ್ರಕಾರ ಡೆತ್ಲೆಸ್ನೆಸ್, ಹುಟ್ಟಿಲ್ಲದ, ಮುಪ್ಪಿಲ್ಲದ, ರೋಗವಿಲ್ಲದ, ಮರಣವಿಲ್ಲದ ಸ್ಥಿತಿ. ಆ ದೀರ್ಘವಾಗಿ ಅಧ್ಯಯನ ಮಾಡಬೇಕಾಗುತ್ತೆ ಬಂಧುಗಳೇ. ಈ ಧಮ್ಮ ದೀಪ ಕಾರ್ಯಕ್ರಮ ಬುದ್ಧ ಬೆಳದಿಂಗಳು ಅಂತ ಹೇಳಿದ್ರೆ ನಾವು ಕತ್ಲಲ್ಲಿದ್ದೀವಿ, ನೋವಲ್ಲಿದ್ದೀವಿ, ದುಃಖದಲ್ಲಿ ಪ್ರತಿಯೊಬ್ಬರ ವ್ಯಕ್ತಿಯ ಮನಸ್ಸಿಗೆ ಶಾಂತಿ ಬೇಕು, ಸುಖ ಬೇಕು, ನೆಮ್ಮದಿ ಬೇಕು. ಅಂದರೆ ಭಾರತದಲ್ಲಿ ಬೌದ್ಧ ಧರ್ಮ ಏನಾದ್ರು ಅಸ್ತಿತ್ವಕ್ಕೆ ಬಂದರೆ ಬಡತನ ದರಿದ್ರ ಇರೋದಿಲ್ಲ.
ಸರಳತೆ ಇರ್ತದೆ, ಶ್ರೀಮಂತಿಕೆ ಇರ್ತದೆ. ಬುದ್ಧ ಧರ್ಮದಲ್ಲಿ ಹೆಚ್ಚಿಗೆ ಇದ್ರೆ ದಾನ ಕೊಡ್ತಾ ಇರ್ತದೆ, ದಾನದಿಂದ ಶುರುವಾಗುತ್ತೆ. ದಾನ, ಶೀಲ, ನೆಕ್ಕಮ್ಮ, ಪನ್ಯ, ವೀರ್ಯ, ಕಂತಿ, ಹೀಗೆ ಸತ್ಯ ಸತ್ಯದ ಕಡೆ ಹೊರಟೋಗ್ತೀವಿ. ಹಾಗಾಗಿ ಇಹಲೋಕ ಮತ್ತು ಪರಲೋಕದ ಯಶಸ್ಸಿಗೆ in this world and in the next world, what ಏನು ಆಫ್ಟರ್ ಡೆತ್ ಏನಿದೆ, ಬದುಕಿರಾಗ ಏನು, ಎಲ್ಲಕ್ಕೂ ಕೂಡ ಈ ಸೈಕಲ್ ಆಫ್ ಬರ್ತ್ ಆ್ಯಂಡ್ ಡೆತ್ತಿಂದ ಬಿಡುಗಡೆಯಾಗಿ ಸುಖಿ ರಾಜ್ಯವನ್ನು ಕಟ್ಟಬೇಕು, ವೆಲ್ಫೇರ್ ಸ್ಟೇಟ್ ಕಟ್ಟಬೇಕು. ಇಂಡಿಯಾ ಗ್ರೇಟ್, ಯಾಕೆ ಗ್ರೇಟ್? ಪುಣ್ಯಭೂಮಿ. ಏನು ಪುಣ್ಯಭೂಮಿ? Infinite acres of land is there, ಲೆಕ್ಕಕ್ಕಾಗದೆ ಬುದ್ಧಿ ಇದೆ. ಈ ಮನೋಭೂಮಿಲಿ ವ್ಯವಸಾಯ ಮಾಡಿ ಎನ್ಲೈಟನ್ಮೆಂಟ್ ಆಗಿಂದ ಪುಣ್ಯಭೂಮಿ, ಪ್ರಜ್ಞಾಭೂಮಿ, ಪುಣ್ಯಭೂಮಿ. ಈ ಬುದ್ಧಿ ಇದೆಯಲ್ಲ, ಮನಸ್ಸಿನ ಬುದ್ಧಿ, ಯಾವುದೇ ವ್ಯಕ್ತಿ ಒಬ್ಬನೇ ಅಲ್ಲ, ಅವ್ರ ಜೊತೆ ಒಂದು ಮನಸ್ಸಿದೆ. ಈ ಮನಸ್ಸನ್ನ ಪ್ಯೂರಿಫಿಕೇಷನ್, ಕಲ್ಟಿವೇಷನ್, ಡೆವಲಪ್ಮೆಂಟ್. ವ್ಯವಸಾಯ ಮಾಡ್ಬೇಕಾದ್ರೆ ಕಳೆನೆಲ್ಲ ಕಿತ್ತಿ ಒಳ್ಳೆ ಗೊಬ್ಬರ ಹಾಕಿ ಆಹಾರ ಬೆಳೆದು ನಾವು ಹೇಗೆ ಊಟ ಮಾಡ್ತೀವಿ, ಹಾಗೆ ಮನೋಭೂಮಿಲಿ ವ್ಯವಸಾಯ ಮಾಡಿ ಎಲ್ಲ ಸೈಂಟಿಸ್ಟು, ಆರ್ಟಿಸ್ಟು, ಫಿಲಾಸಫರ್ಸು, ಮಹಾಪುರುಷರೆಲ್ಲ ಎನ್ಲೈಟನ್ಮೆಂಟ್ ಆಗೋದು ಮೈಂಡಿಂದ. ಮನಸ್ಸನ್ನು ಶುದ್ಧ. ಬುದ್ಧರು ಹೇಳೋದು ಒಂದೇ ಸಂತೋಷ ಸರ್. ಸಬ್ಬ ಪಾಪ ಸ ಒಬ್ಬ ಅಜ್ಜಿ ಬಂದು ಕೇಳ್ತಾಳೆ, ಏನೇನೋ ಹೇಳ್ತೀರಿ, ಎಂಬತ್ನಾಲ್ಕು ಸಾವಿರ ಗಾತ ನಂಗೆ ಅರ್ಥ ಆಯ್ತಾ ಇಲ್ಲ, ಈಗ ನಾನು ಸಾಯೋ ಟೈಮ್ ಬಂದೆ ನಿಮ್ಮ ಸಂದೇಶ ಏನಂತ ಕೇಳಿದಾಗ ಬುದ್ಧರು ಹೇಳ್ತಾರೆ, ಸಬ್ಬ ಪಾಪ ಸಕರಣಂ ಕುಶಲ ಸ ಉಪಸಂಪದ ಸಚಿತ್ತ ಪರಿಯೋತಪನಂ ಏತಾಂ ಬುದ್ಧಾನುಶಾಸನಂ. ಕೆಟ್ಟ ಕೆಲಸ ಮಾಡಬೇಡ, ಒಳ್ಳೆ ಕೆಲಸ ಮಾಡು, ಮನಸ್ಸನ್ನು ಶುದ್ಧವಾಗಿ ಇಟ್ಕೊಳ್ಳಿ, ಇದೇ ಬುದ್ಧ ಶಾಸನ. ಸಾಧು ಸಾಧು ಸಾಧು.
ನಮೋ ಬುದ್ಧಾಯ. ಇವತ್ತು ಸಿದ್ದನಪಾಳ್ಯ ಗ್ರಾಮದಲ್ಲಿ ಲುಂಬಿನಿ ಬುದ್ಧ ವಿಹಾರ ಅಂತ ಹೇಳಿ ಎರಡು ಸಾವಿರದ ಆರರಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ದೀವಿ. ಹಾಗಾಗಿ ಅರ್ಧ ಎಕರೆ ಭೂಮಿನೂ ಮಾಡಿಸಿದ್ದೀವಿ. ನಾವು ಬೌದ್ಧ ಧರ್ಮಕ್ಕೆ ಸೇರ್ಕೊಂಡ ಮೇಲೆ ಸುಮಾರು ಮ ನೂರೊಂದು ಮದುವೆ ಸಮ ಮಾಡಿದ್ದೀವಿ. ಹಾಗಾಗಿ ಇತ್ತೀಚೆಗೆ ಸ್ವಲ್ಪ ದಿನ ಸ್ವಲ್ಪ ನಾಲ್ಕೈದು ವರ್ಷದಿಂದ ಏನೂ ಕಾರ್ಯಕ್ರಮ ಮಾಡಿರಲಿಲ್ಲ. ಹಾಗಾಗಿ ಆನೇಕಲ್ ಭಾಗದಲ್ಲಿ ಬುದ್ಧ ಬೆಳದಿಂಗಳ ಕಾರ್ಯಕ್ರಮವನ್ನು ಹುಣ್ಣಿಮೆ ದಿನ ತಾಲೂಕಿನ ಎಲ್ಲ ಸ್ನೇಹಿತರು ಅವರವರ ಮನೆಗಳಲ್ಲಿ ಮಾಡ್ತಾಯಿದ್ರು. ಹಾಗಾಗಿ ಈ ಈ ವರ್ಷ ಈ ತಿಂಗಳಲ್ಲಿ ಈ ಸರದಿ ನನಗೆ ಬಂತು. ಹಾಗಾಗಿ ನಾವು ನಮ್ಮ ಮನೆಯಲ್ಲಿ ಸಿದ್ದನಪಾಳ್ಯ ಗ್ರಾಮದಲ್ಲಿ ನಾನೇ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡ್ವಿ. ಯಾಕಂದರೆ ತುಂಬ ದಿನ ಆಗೈತೆ ನಾವು ಮಾಡಿ. ಯಾಕಂದರೆ ಅದು ಪ ಪದೇ ಪದೇ ಮಾಡ್ತಾ ಇದ್ದಾಗ ಅದು ತುಂಬ ಹರಡ್ಕೊಳ್ತದೆ, ವಿಚಾರ ತಿಳ್ಕೊತದೆ, ಬುದ್ಧಿವಂತರಾಗ್ತಾರೆ. ಪಕ್ಕದ ಮನೆಯವ್ರಿಗೆ ಹೇಳ್ಬೇಕಂದ್ರೆ ಗೊತ್ತಾಗೋದಿರಲ್ಲ. ಆಗ ನಾವೇನಾನ ಮಾಡಿದಾಗ ಅದನ್ನು ತಿಳ್ಕೊತಾರೆ. ತಾಲೂಕಾಗಿರ್ಬೋದು, ಪಕ್ಕದ ಊರುಗಳಾಗಿರ್ಬೋದು, ಅದರ ವಿಚಾರ ಬುದ್ಧನ ವಿಚಾರ ಧಾರೆಗಳನ್ನು ಹೇಳ್ತಾ ಇದ್ದಾಗ ಎಲ್ಲರಿಗೂ ಅರ್ಥ ಆಗುತ್ತನ್ನೋ ವಿಚಾರ ಇಟ್ಕೊಂಡು ನಾವು ಇವತ್ತು ಕಾರ್ಯಕ್ರಮ ಮಾಡಿದ್ವಿ. ಆ ಕಾರ್ಯಕ್ರಮ ಎಲ್ಲ ಸ್ನೇಹಿತರು ಎಲ್ಲರೂ ಒಗ್ಗಟ್ಟು ಬಂದಿದ್ದಾರೆ. ಹಾಗಾಗಿ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇವತ್ತು ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧ್ವನಿಸುರುಳಿಯನ್ನು ಇವತ್ತು ನಮ್ಮ ಆರ್ ಆರ್ ಮಹೇಶ್ ಸರ್ ಅವರು ಸಾಹಿತ್ಯ ರಚನೆಕಾರರು ಎಲ್ಲ ಮಾಡಿ ಅವರು ಮ್ಯೂಸಿಕ್ ಎಲ್ಲ ಹೊಡೆದು ಇವತ್ತು ಅವರು ಈ ಥರ ನಾವು ಕ್ಯಾಸೆಟನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ್ಯಾಸೆಟನ್ನು ಬಿಡುಗಡೆ ಧ್ವನಿ ಸುರುಳಿಯನ್ನು ಮಾಡುತ್ತಾ ಇದ್ದೀನಿ ಅಂತ ಹೇಳಿದಾಗ ಆಯಿತು, ನಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣ ಕೂಡ ನಮ್ಮ ಮೇಲೆ ಇದೆ. ಯಾಕಂದರೆ ಬಾಬಾ ಇವತ್ತು ನಾವು ಈ ರೀತಿಯಲ್ಲಿ ಹೋರಾಟಗಳಾಗಿರ್ಬೋದು, ಈಗ ಒಂದು ಯಾವುದೇ ರೀತಿಯಲ್ಲಿ ನಾನು ಇವತ್ತು ಓಡಾಡ್ತಾ ಇದ್ದೀನಿ, ಪ್ಯಾಂಟು ಶರ್ಟ್ ಹಾಕ್ಕೊಂಡಿದ್ದೀನಿ, ಒಳ್ಳೆ ರೀತಿಯಲ್ಲಿ ಇವತ್ತು ಬೆಳ್ಕೊಂಡಿದ್ದೀನಿ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕಾರಣ. ಹಾಗಾಗಿ ಅವ್ರ ಋಣ ನಮ್ಮ ತಲೆ ಮೇಲೆ ಇರೋದ್ರಿಂದ ನಾವು ಅಂಬೇಡ್ಕರ್ ಸಾಹೇಬರ ಧ್ವನಿ ಸುರುಳಿಗೆ ಕೈ ಜೋಡಿಸಿರೋದು ತುಂಬ ನನಗೆ ಹೆಮ್ಮೆಯ ವಿಚಾರವಾಗಿದೆ. ಹಾಗಾಗಿ ಮುಂದಿನ ವರ್ಷ ಕೂಡ ಮಾಡಿದ್ರು ನಾನು ಅದಕ್ಕೆ ಕೈ ಜೋಡಿಸ್ತೀನಿ. ಹಾಗಾಗಿ ದಮ್ಮ ಈಗ ಬುದ್ಧನ ಧ್ವನಿ ಸುರುಳಿ ಮಾಡಿದ್ರು ಕೂಡ ನಾವು ಕೈ ಜೋಡಿಸ್ತೀವಿ, ಅದನ್ನು ಮಾಡಬೇಕಂತ ಹೇಳಿ ಬುದ್ಧನ ಬುದ್ಧನ ಗೀತೆಗಳನ್ನು ಹೆಚ್ಚಾಗಿ ಮಾಡಬೇಕಂತ ನಮ್ಮ ಸ್ನೇಹಿತರಿಗೆಲ್ಲರಿಗೂ ಮನವಿ ಮಾಡ್ಕೊಂಡು ನಾನು ಅವರಿಗೆ ನನ್ನ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡ್ತೀನಿ ಅಂತ ಹೇಳಿ ನನ್ನ ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಬುದ್ಧ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಆತ್ಮೀಯ ಭೀಮಬಂಧುಗಳೇ, ಏನಿವತ್ತು ಸಿದ್ದನ ಸಿದ್ದನಪಾಳ್ಯದಲ್ಲಿ ಒಂದು ಬುದ್ಧ ಬೆಳದಿಂಗಳು ಕಾರ್ಯಕ್ರಮದಲ್ಲಿ ಧಮ್ಮ ದೀಕ್ಷಾ ಕಾರ್ಯಕ್ರಮವನ್ನು ನಮ್ಮ ಗೌತಮ್ ವೆಂಕಿಯರವರ ಮನೆಯಲ್ಲಿ ಆಚರಣೆ ಮಾಡಿದ್ದು ಭಾಳಷ್ಟು ಒಂದು ಅರ್ಥಪೂರ್ಣವಾಗಿತ್ತು. ಇದರಲ್ಲಿ ಬಂತೇಜಿಯವರು ಸಹ ಭಾಗವಹಿಸಿ ಭಾಳಷ್ಟು ವಿಚಾರಗಳನ್ನು ಹಂಚಿಕೊಂಡ್ರು. ಜೊತೆಗೆ ನಮ್ಮ ಆರ್ ಆರ್ ಮಹೇಶ್ ಸರ್ ಅವರು ಒಂದು ಭೀಮಗೀತೆಯನ್ನು ಧ್ವನಿ ಸುರುಳಿಯನ್ನು ಸಹ ಇವತ್ತು ಬಿಡುಗಡೆ ಆಯಿತು. ಭಾಳಷ್ಟು ಸಂತೋಷ ಆಯಿತು. ಸೊ ಹಾಗಾಗಿ ನಾವು ಮೂಲತಃ ಬೌದ್ಧರೇ. ಯಾಕೆ ಹೆಂಗೆ ಅಂದರೆ ಶಾಕ್ಯ ಸಂಘದಿಂದ ಹಿಡಿದು ಅಶೋಕನ ಕಾಲದಿಂದ ಹಿಡಿದು ನಮ್ಮ ಈ ಭಾರತ ದೇಶದ ಇತಿಹಾಸವನ್ನು ನಾವೇನಾದರೂ ಮೆಲುಕು ಹಾಕಿದಾಗ ನಮ್ಗೆ ಅರ್ಥ ಆಗ್ತದೆ ಈ ದೇಶ ಯಾವ ರೀತಿ ಇತ್ತು ಅಂತ. ಇದನ್ನು ಮುಂದೆ ಆಗಲೇಬೇಕು. ಯಾಕಂದರೆ ಬುದ್ಧ ಮತ್ತು ಅಂಬೇಡ್ಕರ್ ಅವರ ವಿಚಾರಗಳು ಭಾಳಷ್ಟು ಭಾಳಷ್ಟು ಉತ್ತಮವಾಗಿದೆ. ಈ ದೇಶಕ್ಕೆ ಅಗತ್ಯ ಇದೆ. ನಮ್ಮ ದೇಶ ಇನ್ನೂ ಹೆಚ್ಚಿನ ಮುಂದುವರೆದ ರಾಷ್ಟ್ರ ಆಗಬೇಕನ್ನೋದು ನನ್ನ ಒಂದು ಉದ್ದೇಶ. ಎಲ್ರಿಗೂ ಜೈ ಭೀಮ್, ಜೈ ಭಾರತ್.